ನಮಸ್ತೆ ಭಾರತೀಯರೇ, ಶುಭೋದಯ. ವಾಕಿಂಗ್ ಬಂದಿದ್ದೆ ರೀ, ಹಂಗೆ ಒಂದು ವಿಷಯ ನೆನಪಾಯ್ತು, ಒಂದು ಥಾಟ್ ನೆನಪಾಯ್ತು, ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೇನೆ ರೀ. ಪೆನ್ಸಿಲ್ ಮತ್ತು ರಬ್ಬರ್ ತುಂಬ ಒಳ್ಳೆ ಸ್ನೇಹಿತರು ರೀ. ನಾವು ಏನು ಬರಿತೇವಲ್ಲ ರೀ ಪೆನ್ಸಿಲ್ನಿಂದ, ಏನೇನು ತಪ್ಪಾಗ್ತೈತಲ್ಲ ರೀ, ಅವಾಗ ತಕ್ಷಣ ನಮ್ಮ ಕೈ ರಬ್ಬರ್ ಹತ್ರ ಹೋಗ್ತೈತೆ ರೀ, ತಪ್ಪಾಗಿರುವಂಥದ್ದನ್ನು ಅಳಕಿಸ್ತೈತಿ, ಮತ್ತೆ ಬರಿತಾ ಹೋಗ್ತೈತೆ ರೀ, ಕಂಟಿನ್ಯೂ ಮಾಡ್ತೈತಿ. ಈ ಒಂದು ಪ್ರಕ್ರಿಯೆಯೊಳಗೆ ನಮ್ಮ ಬರಹ ತುಂಬ ಸುಂದರವಾಗಿ ಅರ್ಥಪೂರ್ಣವಾಗಿ ಹೊರಗೆ ಹೊಮ್ತೈತೆ ರೀ. ಅರ್ಥಪೂರ್ಣ ಬರಹಕ್ಕೆ ಎಲ್ಲರಿಂದನೂ ಅಪ್ರಿಷಿಯೇಟ್ ಸಿಗ್ತೈತೆ ರೀ. ಒಂದಿನ ಹಿಂಗೆ ಏನಾಯ್ತು ರೀ, ಅದು ಭಾಳ ದಿನಗಳಿಂದ ರಬ್ಬರನ್ನು ಪೆನ್ಸಿಲ್ ಯೂಸ್ ಮಾಡ್ತಾನೆ ಬಂತು, ಮಾಡ್ತಾನೆ ಬಂತು, ರಬ್ಬರ್ ಸೌದು ಹೋತ್ರಿ, ಅರ್ಧಕ್ಕರ್ಧ ಆಗಿತ್ತು. ಪೆನ್ಸಿಲಿಗೆ ಅಯ್ಯೋ ಪಾಪ ಅನ್ನಿಸ್ತದೆ. ಅವಾಗ ಅದು ಕೇಳ್ತೈತೆ, ಸಾರಿ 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 ಫ್ರೆಂಡ್ ಅಂತ ರಬ್ಬರಿಗೆ ಕೇಳ್ತೈತೆ ಅದು. ಆವಾಗ ರಬ್ಬರ್ ಹೇಳ್ತೈತಿ, ಯಾಕೆ ಫ್ರೆಂಡ್ ನನಗೆ ಯಾಕೆ ನೀನು ಸಾರಿ ಹೇಳಕತ್ತಿದ್ದಿ, ಫ್ರೆಂಡ್ಶಿಪ್ನೊಳಗೆ ಸಾರಿ ಗೀರಿ ಎಲ್ಲ ಬೇಡ, ಏನಾಯ್ತು ಹೇಳು ಅಂತ. ಇಲ್ಲ, ನಾನು ಎಷ್ಟೊಂದು ತಪ್ಪು ಮಾಡೀನಿ ಜೀವನದೊಳಗೆ, ನೀನು ಅದನ್ನೆಲ್ಲನೂ ಅಳಕಿಸಿ ಬಂದಿದ್ದಿ, ಈ ಅಳಕಿಸೋದ್ರೊಳಗೆ ನೀನು ಸೌದು ಹೋಗ್ಬಿಟ್ಟಿಯಲ್ಲ, ಅರ್ಧಕ್ಕರ್ಧಾಗಿ ಹೋಗ್ಬಿಟ್ಟಿದಿ, ಆದರೂ ನಿನಗದು ಬೇಜಾರಿಲ್ಲ ಅಂತ ಕೇಳ್ತೈತಿ. ಅವಾಗ ಅದು ರಬ್ಬರ್ ಹೇಳ್ತೈತೆ ರೀ ಒಂದು ಅರ್ಥಪೂರ್ಣವಾದ ಮಾತು, ಬಿಟ್ಟಾಕೋ, ನಾನು ಅಳಿಸಿ ಹೋದ್ರೇನಾಯ್ತು, ನಿನ್ನ ಬರಹ ಸುಂದರ ಆಯ್ತಿಲ್ಲೋ, ನಿನ್ನ ಬರಹ ಅರ್ಥಪೂರ್ಣವಾಗಿ 1000 ಜನರಿಗೆ ತಲುಪ್ತಲ್ಲ, ಮುದ್ದಾದ ಅಕ್ಷರಗಳು ಮೂಡಿ ಬಂದ್ವಲ್ಲ ಅಂತ ಹೇಳ್ತೈತ್ರಿ. ನಾನು ಹೋದ್ರೆ ಹೋಗಲಿ, ನೀನು ಅರ್ಥಪೂರ್ಣವಾದಿಲ್ಲ, ನಿನ್ನ ಬರಹ ಶುದ್ಧ ಆಯಿತು, ನಿನ್ನ ಬರಹಕ್ಕೆ ಒಂದು ಬೆಲೆ ಬಂತಲ್ಲ ಅಂತ ಕೇಳ್ತೈತ್ರಿ. ಆವಾಗ ಇದನ್ನು ನಾವು ಎದಕ್ಕೆ ರಿಲೇಟ್ ಮಾಡ್ತೀವಿ ಅಂತ ಮಾಡಬೇಕು ಅಂತಂದರೆ, ನಮ್ಮ ತಂದೆ ತಾಯಿಗಳು ರೀ, ನಮ್ಮ ಸುತ್ತಮುತ್ತಿರುವಂಥ ಒಳ್ಳೆಯ ಸ್ನೇಹಿತರು. ಸ್ನೇಹಿತರೊಳಗೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಸಂಬಂಧಿಕರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಓಕೆ, ಅದೇ ರೀತಿ ನಮ್ಮ ಸುತ್ತಮುತ್ತಿನ ಪ್ರಪಂಚದಲ್ಲಿ ನಾವು ಏನಾರು ತಪ್ಪು ಮಾಡಿದ್ರೆ, ನೀನು ಮಾಡ್ತಾ ಇರೋದು ಇದು ತಪ್ಪು ಅಂತ ಹೇಳಿ ನಮ್ಮನ್ನು ತಿದ್ದುವಂಥವ್ರು ಒಳ್ಳೆಯ ಸ್ನೇಹಿತರು ರೀ. ಇಲ್ಲ, ನೀ ಏನೇ ಮಾಡಿದರೂ ನೀನು ಸರಿ ಮಾಡಕತ್ತಿ, ಹಂಗೆ ಹಿಂಗೆ ನೀ ಮಾಡಲಿ, ನಿನ್ನ ಜೊತೆಗೆ ನಾ ಇರ್ತೀನಿ ಅಂತ ಹೇಳಿ ತಪ್ಪು ದಾರಿಗೆ ತುಳಿಯೋಕ್ಕೂ ಎಲ್ಲರಿಗೂ ಸಪೋರ್ಟ್ ಮಾಡಿ, ಆ ನಂತರ ಮುಂದೊಂದು ದಿನ ತೊಂದರೆಗೆ ಸಿಕ್ಕಾಕ್ಕೊಂಡಾಗ ಎಸ್ಕೇಪ್ ಆಗಿಬಿಡ್ತಾರೆ. ಇಂಥವ್ರದ್ದು ಎರಡನೇ ಕ್ಯಾಟಗರಿ ರೀ, ಕೆಟ್ಟ ಸ್ನೇಹಿತರು ಅಲ್ರಿ. ಅದಕ್ಕೆ ಈ ಒಳ್ಳೆಯ ಸ್ನೇಹಿತರು, ತಂದೆ ತಾಯಿಗಳು, ಇವರೆಲ್ಲ ರೀ, ಒಳ್ಳೆಯ ಬಂಧು ಮಿತ್ರರು, ಇವರೆಲ್ಲರೂ ನಮ್ಮ ರಬ್ಬರ್ ರೀ. ಅದು ನಮ್ಮನ್ನು ಶುದ್ಧಗೊಳಿಸುವಂಥ ಪ್ರಕ್ರಿಯೆಯೊಳಗೆ, ನಮ್ಮನ್ನು ಒಂದು ಉನ್ನತ ಮಟ್ಟಕ್ಕೆ ಏರಿಸುವಂಥ ಪ್ರಕ್ರಿಯೆಯೊಳಗೆ ತನ್ನನ್ನು ತಾನೇ ಸವಸ್ಕೊಂಡು ಬಿಡ್ತೈತೆ ರೀ.
ಆದರೆ ನಾವು ಅದಕ್ಕೆ ಬೆಲೆ ಕೊಡೋದು ಎಷ್ಟು ರೀ? ಚೆನ್ನಾಗಿ ಬೆಲೆ ಕೊಡೋದಿಲ್ಲ ರೀ. ಅದಕ್ಕೆ ಹೇಳ್ತೇನೆ ರೀ, ಒಂದಿಲ್ಲ ಒಂದಿನ ಇದು ರಬ್ಬರ್ ನಮ್ಮ ತಪ್ಪುಗಳನ್ನೆಲ್ಲ ತಿದ್ದಿತಾ ತಿದ್ದಿತಾ ಪೂರ ವ್ಯಾನಿಷ್ ಆಗಿಬಿಡ್ತೈತೆ ರೀ. ಅದೇ ರೀತಿ ನಮ್ಮ ತಂದೆ ತಾಯಿಗಳು, ಒಳ್ಳೆಯ ಸ್ನೇಹಿತರು ನಮ್ಮ ತಪ್ಪು ತಿದ್ದೋದ್ರೊಳಗೆ ಅವ್ರು ನಮ್ಮಿಂದ ದೂರ ಆಗಿಬಿಡ್ತಾರೆ. ಆದರೂ ನಾವು ಅವ್ರನ್ನ ನೆನಪಿಡ್ತೀವಿ, ಓ ನಾವು ಮಾಡಿದಂಥ ತಪ್ಪನ್ನು ತಿದ್ದಿ ನಮ್ಮನ್ನು ಒಳ್ಳೆಯ ದಾರಿಗೆ ತೊಗೊಂಬಂದರು ಅಂತ. ಅದನ್ನು ನಾವು ರಬ್ಬರನ್ನು, ಸಾರಿ, ನಮ್ಮ ತಂದೆ ತಾಯಿಗಳನ್ನು ಮತ್ತು ನಮ್ಮ ಒಳ್ಳೆಯ ಸ್ನೇಹಿತರನ್ನು ನಾವು ನೆನೆಸ್ತೇವೆ ರೀ. ಕೆಟ್ಟ ಸ್ನೇಹಿತರು ಇರ್ತಾರಲ್ರಿ, ನಾವು ತಪ್ಪು ಮಾಡಿದಾಗೂ ಏ ಮಾಡು ಮಾಡು, ಇದು ಸರಿ ಐತಿ, ನಿನಗೆ ಸಿಗೋದು ಒಂದು ಜೀವನ, ನಿನ್ನ ಲೈಫ್ನೊಳಗೆ ಎಂಜಾಯ್ ಮಾಡು, ಎಂಜಾಯ್ ಮಾಡೋದು ಬಿಟ್ಟು ಬೇರೆ ಏನೈತಿ ಅಂತ ತಪ್ಪು ದಾರಿಗೆ ಎಳಿತಿರ್ತಾರೆ ನೋಡಿರಿ. ಅವರನ್ನು ನಾವು ಕೆಟ್ಟ ರೀತಿಯಿಂದ ನೆನೆಸ್ಕೋತಿರ್ತೀವಿ. ಯಾಕೆಂದರೆ ಮುಂದೊಂದು ದಿನ ನಮಗೆ ಬುದ್ಧಿ ಬರ್ತೈತಲ್ರಿ. ಆ ಬುದ್ಧಿ ಬಂದಾಗ ಅವರನ್ನು ನಾವು ಕೆಟ್ಟ ರೀತಿಯಿಂದ ನೆನೆಸ್ಕೊಂಡು ಅವರನ್ನು ಬೈತಿರ್ತೇವೆ ರೀ. ಅದಕ್ಕೆ ನಾವು ಸಹ ಇನ್ನೂ ಒಬ್ಬರ ಲೈಫ್ನಲ್ಲಿ ರಬ್ಬರ್ ಆಗೋಣಂತ್ರಿ. ತಂದೆ ತಾಯಿ, ಒಳ್ಳೆಯ ಬಂಧು ಬಳಗ, ಒಳ್ಳೆಯ ಸ್ನೇಹಿತರಾಗೋಣಂತ್ರಿ. ಶರಣು ಶರಣಾರ್ಥಿಗಳು.